ಹಲೋ ವೀಕ್ಷಕರೇ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ ಈ ಒಂದು ನಾಲ್ಕು ಹಣ್ಣುಗಳು ಅಂದರೆ ನಾರ್ಮಲಾಗಿ ಸಿಗುವಂಥ ಹಣ್ಣುಗಳೇ ಇದೇನು ಎಕ್ಸ್ಟ್ರಾಡಿನರಿ ಅಲ್ಲ ಅಥವಾ ಫಾರಿನಲ್ಲಿ ತರಿಸ್ಬೇಕು ಅಂತೇನಿಲ್ಲ ನಮ್ಮ ಸುತ್ತಮುತ್ತ ಸಿಗುವಂತಹ ಹಣ್ಣುಗಳೇ ನಮಗೆ ಶಕ್ತಿದಾಯಕ ಅಥವಾ ಶಕ್ತಿವರ್ಧಕ ಔಷಧಿ ಥರ ವರ್ಕ್ ಆಗುತ್ತೆ ಅನ್ನೋ ಒಂದು ವಿಚಾರದ ಬಗ್ಗೆ ಮಾತಾಡೋಣ ಇವತ್ತು ಹೌದು ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಸಮಸ್ಯೆಗಳಿಂದ ಜನರು ಬಳಸ್ತಾ ಬಳಸ್ತಾ ಇರ್ತಾರೆ ಅದರಲ್ಲೂ ಹುಡುಗರಿಗೆ ಭಾಳ ಸಮಸ್ಯೆ ಆಗ್ತಿರುತ್ತೆ ಗಂಡಸರಿಗೆ ಸೊ ಎನರ್ಜಿ ಬೂಸ್ಟ್ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ ಆ ಹಣ್ಣುಗಳು ಯಾವುದಪ್ಪ ಎಲ್ಲಿ ಸಿಗುತ್ತೆ ಅಂತ ಮಾತಾಡ್ತಾ ಹೋದರೆ ಇತ್ತೀಚಿನ ದಿನಗಳಲ್ಲಿ ಲೈಫ್ ಸ್ಟೈಲ್ ಇರ್ಬೋದು ಆಹಾರ ಪದ್ಧತಿ ಇರ್ಬೋದು ನಮ್ಮ ಒಂದು ಟೆನ್ಷನ್ ಇರ್ಬೋದು ಇದಕ್ಕೋಸ್ಕರ ಮನುಷ್ಯನಲ್ಲಿ ತಮ್ಮ ಒಂದು ಏನಂತಾರೆ ಎನರ್ಜಿನ ಇದ್ದಾರೆ ಆ ಒಂದು ದರ ದೌರ್ದ ದೌರ್ಬಲ್ಯ ಅಂತ ಏನು ಹೇಳ್ತೀವಿ ಅಂಥ ಒಂದು ಸಮಸ್ಯೆಗಳು ಭಾಳನೇ ಇದೆ ಅದನ್ನು ಸರಿ ಮಾಡಿಸೋಕ್ಕೆ ತುಂಬ ಸಹ ಮೆಡಿಸಿನ್ಸ್ಗಳೆಲ್ಲ ತಗೊಂಡು ಅದರಿಂದ ಅಡ್ಡ ಪರಿಣಾಮ ಆಗೋದು ಜಾಸ್ತಿ ಇರುತ್ತೆ ಆಗಿಲ್ಲದಾಗ ನಮ್ಮ ಸುತ್ತಮುತ್ತ ಸಿಕ್ಕುವಂಥ ಒಂದು ಹಣ್ಣುಗಳಿಂದನೇ ಅಥವಾ ತರಕಾರಿಗಳಿಂದನೇ ಹೇಗೆ ಇದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ನೋಡ್ತಾ ಹೋದರೆ ಮೊದಲನೇದಾಗಿ ಬಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಅಂತ ಹೇಳ್ಬೋದು ಕಲ್ಲಂಗಡಿ ಹಣ್ಣುಗಳಲ್ಲಿ ಸುತ್ತಮುತ್ತ ಸಿಗುವಂಥ ನಾರ್ಮಲ್ ಆದಂಥ ಹಣ್ಣಾಗಿರುತ್ತೆ ಇದು ಇದನ್ನು ನಾವು ನಮ್ಮ ಆಹಾರದಲ್ಲಿ ಸೇರಿಸಿ ತಿನ್ನೋದ್ರಿಂದ ಇದು ಸಹ ರಕ್ತದ ಅರಿವನ್ನು ಜಾಸ್ತಿ ಮಾಡಿ ಕಲ್ಲಂಡಿ ನೈಟ್ರಿಕ್ ಆಮ್ಲ ಏನು ಹೇಳ್ತೀವಿ ಅದಿರೋದ್ರಿಂದ ಬ್ಲಡ್ ಫ್ಲೋ ಚೆನ್ನಾಗಾಗೋದ್ರಿಂದ ವಯಕ್ರದಂತೆ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ನೆಕ್ಸ್ಟ್ ಬಂದು ಕಿತ್ಲೆ ಹಣ್ಣು ಇದರಲ್ಲೂ ಸಹ ವಿಟಮಿನ್ ಸಿ ಅನ್ನೋದು ಜಾಸ್ತಿ ಇರೋದ್ರಿಂದ ವಿಟಮಿನ್ ಸಿಯಲ್ಲಿ ಪ ಮನುಷ್ಯನ ಪೌಲತೆಯನ್ನು ಜಾಸ್ತಿ ಮಾಡೋವಂಥ ಒಂದು ಪವರ್ ಇರೋದ್ರಿಂದ ಇದು ಸಹ ಒಂದು ಪವರ್ಫುಲ್ ಆಗಿರುವಂತಹ ಹಣ್ಣು ಅಂತಾನೆ ಹೇಳ್ಬೋದು ಕಿತ್ಲೆ ಹಣ್ಣುಗಳು ಓಕೆನಾ ಸೊ ನಾವು ಅನ್ಬೋದು ಏನಪ್ಪಾ ನಮ್ ಸುತ್ತಮುತ್ತನೇ ಇರುತ್ತೆ ಗೊತ್ತಿರಲ್ಲ ಅದಕ್ಕೇನೆ ವಿಚಾರ ತಿಳ್ಕೊಬೇಕು ಅಂತ ಹೇಳ್ತಿರೋದು ಮೂರನೇದು ದಾಳಿಂಬೆ ಹಣ್ಣು ಸಹ ಆಗಿದೆ ಇದು ಸಹ ನೈಸರ್ಗಿಕವಾದಂಥ ಒಂದು ಮಾತ್ರೆ ಥರ ವರ್ಕ್ ಆಗುತ್ತೆ ಇಲ್ಲಿ ಸಹ ರ ದಾಳಿಂಬೆಲ್ಲೂ ಸಹ ರಕ್ತನ ಬ್ಲಡ್ ಫ್ಲೋನ ಜಾಸ್ತಿ ಮಾಡೋವಂಥ ಒಂದು ಅಂಶ ಹೊಂದಿದ್ದು ಇದು ಸಹ ನಿಮಗೆ ದೈಹಿಕ ಸಂಪರ್ಕ ಮಾಡೋದಕ್ಕೆ ಅಥವಾ ಲೈಂಗಿಕ ಕ್ರಿಯೆಗೆ ಸಹಾಯ ಮಾಡುತ್ತೆ ಹಾಗೆಯೇ ಪವರ್ಫುಲ್ಲಾಗಿ ಇರೋದ ಇರೋದಕ್ಕೆ ಥರ ನೋಡ್ಕೊಳ್ಳುತ್ತೆ ದಾಳಿಂಬೆ ಇನ್ನೊಂದು ಲಾಸ್ಟ್ ಈ ಒಂದು ವಿಡಿಯೋದಲ್ಲಿ ನಾಲ್ಕು ಹೇಳಿ ಬಾಳೆಹಣ್ಣು ನಾನು ಇದಂತೂ ನಮಗೆ ಸುತ್ತಮುತ್ತ ಡೈಲಿ ತಿನ್ನೋಂಥ ಹಣ್ಣೆ ಆಗಿದ್ದು ಇದರಲ್ಲೂ ಸಹ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಟೆಸ್ಟೋ ಸ ಸ್ಟೆರಾನ್ ಅಂತ ಒಂದು ಮಟ್ಟನ ಜಾಸ್ತಿ ಮಾಡಿ ಇದು ಸಹ ನಿಮ್ಮ ಕಾಮಾಸಕ್ತಿನ ಜಾಸ್ತಿ ಮಾಡುತ್ತೆ ಸೊ ಈ ಒಂದು ನ್ಯಾಚುರಲ್ ಹಣ್ಣುಗಳಿಂದ ನಿಮ್ಮ ಒಂದು ಪ್ರಯತ್ನ ಮಾಡಿ ಹಾಗೆಯೇ ಇದಕ್ಕಿಂತ ಮುಖ್ಯವಾಗಿ ನಾನು ಏನು ಹೇಳಕ್ಕೆ ಹೋಗ್ತೀನಿ ಅಂದರೆ ಇದೆಲ್ಲ ನಾರ್ಮಲಾಗಿ ಸಿಗದಂಥ ಹಣ್ಣು ಇದರಲ್ಲಿ ಯಾವುದೇ ಅಡ್ಡ ಪರಿಣಾಮ ಇಲ್ಲ ಆದ್ರೂ ನಿಮ್ಮ ಒಂದು ಆರೋಗ್ಯಕ್ಕೆ ಅನುಗುಣವಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನಾರ್ಮಲ್ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೀವು ಏನೇ ಒಂದು ಆಯುರ್ವೇದಿಕ್ ಮೆಡಿಸಿನ್ ಇರ್ಬೋದು ಇದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ನಾಟ್ ಓನ್ಲಿ ಈ ಇದು ಅಂತಲ್ಲ ನೀವು ಯಾವುದೇ ಮನೆಮದ್ದು ಮಾಡೋಕ್ಕಿಂತ ಮುಂಚೆ ಒಂದು ತಜ್ಞರನ್ನ ಭೇಟಿ ಮಾಡಿ ನಮಸ್ಕಾರ ಸ್ನೇಹಿತರೆ